Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ರವಿಗೆ ಬುದ್ಧಿ ಹೇಳ್ತಾ ಇರ್ತಾನೆ. ತಾಯಿನೇ ಫಸ್ಟ್ ಲವ್, ತಂದೆನೇ ಬೆಸ್ಟ್ ಲವ್ ಅಂತ ಪ್ರೀತಿಗೆ ಮೋಸ ಮಾಡಿದವರು ಇನ್ಯಾವ ತಿಣಿಂಗ ಮಿಣಿಂಗ ಜೊತೆ ನೀವು ನಿಯತ್ತಾಗಿರ್ತೀರಾ? ಏಯ್, ಕರೆಕ್ಟಾಗಿ ಕೇಳಿಸ್ಕೊ ಇಲ್ಲಿ. ತಾಯಿ ತಂದೆಗೆ ಮೋಸ ಮಾಡಿ ಬದುಕೋ ಮಕ್ಳು ಯಾವತ್ತೂ ಉದ್ಧಾರ ಆಗಲ್ಲ ಕಣೋ, ಲೈಫ್ನಲ್ಲಿ ಉದ್ಧಾರ ಆಗಲ್ಲ, ಹೇಳೋ ನೀನು ಅಂತ ಸೂರ್ಯ ಅವ್ನ ಫ್ರೆಂಡ್ಗೆ ಹೇಳ್ತಾನೆ. ಅಪ್ಪ ಅಮ್ಮಂಗ್ ಮೋಸ ಮಾಡಿದ ಮಕ್ಳು ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಸೂರ್ಯನ್ ಫ್ರೆಂಡ್ ಕೆಂಚ ಕೂಡ ಹೇಳ್ತಾನೆ. ಇನ್ನೊಂದ್ಸಲ ಏನಾದ್ರೂ ನೀನ್ ಮನೆ ಕಡೆ ಬರ್ಬೇಕಲ್ಲ, ಆ ಕಡೆ ಏನಾದ್ರೂ ತಲೆ ಹಾಕಿದ್ ನಾನ್ ನೋಡಿದ್ರೆ ಹಿಡ್ಕೊಂಡು ಮುಕ್ಕಾ ಮೂತಿ ಎಲ್ಲ ಕಿತ್ತೋಗ್ಬಿಡ್ಬೇಕು, ಹಂಗ್ ಹೊಡಿತೀನಿ ನಿನ್ಗೆ. ಏ ಎಲ್ರು ಕೇಳಿಸ್ಕೊಳ್ರಪ್ಪ ಇಲ್ಲಿ, ನಿಮ್ ಮಕ್ಳನ್ನ ತುಂಬಾ ನಂಬಕ್ ಹೋಗ್ಬೇಡಿ ಯಾರೂನು. ವಯಸ್ಸಿಗೆ ಬಂದಿದ್ದಾನೆ ಮಗ, ನಮ್ಮನ್ ನೋಡ್ಕೊಂತಾನೆ, ನಮ್ಮನ್ ಸಾಕ್ತಾನೆ, ನಮ್ಮನ್ ತುಂಬಾ ಪ್ರೀತಿ ಮಾಡ್ತಾನೆ ಅಂತೆಲ್ಲ ಅನ್ಕೊಂಡಿದ್ರೆ ತುಂಬಾ ಸುಳ್ಳದು. ಯಾವ್ದೋ ತಿಣಿಂಗ ಮುಣಿಂಗನ ಲವ್ ಮಾಡ್ಕೊಂಡು ಬೀದಿ ಕರ್ಕ ಬಂದ್ ನಿಲ್ಸ್ಬಿಡ್ತಾರೆ ನಮ್ಮನ್ನ, ಫುಟ್ಪಾತು ಗತಿ ಇರಲ್ಲ, ಹಂಗ್ ಮಾಡಾಕ್ ಬಿಡ್ತಾರೆ ಅಂತ ನನ್ ಮಕ್ಳು. ಯಾರು ಮಕ್ಳನ್ನ ನಂಬೇಡಿ, ಲವ್ ಲವ್ ಅಂತ ಸಾಯ್ತಾ ಇರ್ತಾರೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಸೂರ್ಯಂಗೆ ಮೀನಾ ನೆನಪಾಗಿ ಮೀನಾಂಗ್ ಫೋನ್ ಮಾಡ್ತಾನೆ. ಮೀನಾ ಕೂಡ ಫೋನ್ ರಿಸೀವ್ ಮಾಡಿ ಅವಳು ಏನು ಮಾತಾಡಲ್ಲ, ಈ ಕಡೆ ಸೂರ್ಯ ಕೂಡ ಏನು ಮಾತಾಡಲ್ಲ, ಹಾಗೆ ಫೋನ್ ಇಟ್ಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ ರವಿ ಮದ್ವೆಗೆ ಅವಳೇ ಕಾರಣ ಅಂತ ನೆನ್ಸ್ಕೊಂಡು ಫೋನ್ ಕಟ್ ಮಾಡ್ಬಿಡ್ತಾನೆ ಸೂರ್ಯ. ನೆಕ್ಸ್ಟಿನಲ್ಲಿ ಮೀನಾ ದೇವಸ್ಥಾನದಲ್ಲಿ ಒಬ್ಳೆ ಕುಂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕುಸುಮ ಬರ್ತಾಳೆ. ಏ ನಡಿಯೇ ಮನೆಗೆ ಹೋಗೋಣ. ಏಯ್ ನಿನ್ಗೆ ಹೇಳ್ತಾ ಇರೋದು, ನಡಿ ಮನೆಗೆ ಹೋಗೋಣ. ಇಷ್ಟೊತ್ನಲ್ಲಿ ಹೆಣ್ಮಕ್ಳು ಮನೆಯಿಂದ ಆಚೆ ಇರೋದು ಒಳ್ಳೇದಲ್ಲ, ನಡಿ ಮೀನಾ ಮನೆಗೆ ಹೋಗೋಣ ಅಂತ ಕುಸುಮ ಹೇಳ್ತಾರೆ. ನಾನ್ ಎಲ್ಲಿಗೂ ಬರಲ್ಲಮ್ಮ, ನೀನ್ ಹೊರಡು ಅಂತ ಮೀನಾ ಹೇಳ್ತಾಳೆ. ನಿನ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ಮೀನಾ? ಎದ್ದೇಳು ಮೇಲೆ ಬಾ ಮನೆಗೆ ಹೋಗೋಣ. ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ, ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ, ನಡಿ ಮನೆಗೆ ಹೋಗೋಣ ಅಂತ ಕುಸುಮ ಹೇಳ್ತಾರೆ. ನೋಡಮ್ಮ, ನಾನು ಎಲ್ಗೂ ಬರಲ್ಲ, ನನ್ನನ್ನ ಬಲವಂತ ಮಾಡ್ಬೇಡ, ನೀನ್ ಹೊರಡು ಅಂತ ಮೀನಾ ಹೇಳ್ತಾಳೆ. ಮೀನಾ, ಚಿಕ್ಕ ಮಕ್ಳ ತರ ಹಠ ಮಾಡ್ಬಾರ್ದು, ನಡಿ ಮನೆಗೆ. ಮಾತೆ ಕೇಳಲ್ಲ ಅಂತೀಯಲ್ಲ, ಬಾ ಅಂತ ಹೇಳ್ತಾ ಇರೋದು, ಬಾ ಅಂದೆ ಅಂತ ಹೇಳಿ ಎಳ್ಕೊಂಡ್ ಹೋಗ್ತಾರೆ ಮೀನನ್ನ. ಈ ಕಡೆ ಸೂರ್ಯ ಬಾರಿಗೆ ಬಂದು ಎಣ್ಣೆ ಹೊಡಿತಾ ಇರ್ತಾನೆ. ಏಯ್ ನಿಧಾನಕ್ ಕುಡಿಯೋ, ಯಾಕೋ ಅಷ್ಟೊಂದ್ ಕುಡಿತಾ ಇದ್ಯಾ ಅಂತ ಅವ್ನ ಫ್ರೆಂಡ್ ಹೇಳ್ತಾನೆ. ಸಿಪ್ಪೈ ಸಿಪ್ ಕುಡಿಯೋಕಿದೇನ್ ಟೀನೇನೋ, 90 ಕಣೋ, ಬಾಟ್ಲಿಂದ ಗ್ಲಾಸ್ಗೆ ಯಾವ ಸ್ಪೀಡಲ್ಲಿ ಹೋಗುತ್ತೋ ಅಷ್ಟೇ ಸ್ಪೀಡಲ್ಲಿ ಬಾಯಿಗೆ ಕೂಡ ರಪ್ ಅಂತ ಹೋಗ್ಬೇಕು. ಸರಿ ನೀರ್ ಖಾಲಿ ಆಗೈತೆ, ನಾನ್ ನೀರ್ ತಗೊಂಡ್ ಬರ್ತೀನಿ, ಇಲ್ಲೇ ಕುಂತಿರಪ್ಪ ಅಂತ ಫ್ರೆಂಡ್ ಹೇಳ್ತಾನೆ. ಏ ಬಾವಿಯಿಂದನೋ ನದಿಯಿಂದನೋ ನೀರ್ ತರೋ ತರ ಬಿಲ್ಡಪ್ ಕೊಡ್ತಾ ಇದೆಯಲ್ಲೋ, ನಾನು ಎಲ್ಲೋಗ್ಬಿಡ್ತೀನಿ, ಇಲ್ಲೇ ಕುಂತಿರ್ತೀನಿ, ಹೋಗ್ ತಗೊಂಡ್ ಬರೋಗು ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಯಾರೋ ಒಬ್ಬ ಬಂದು ಇಲ್ಲಿ ಯಾರಾದ್ರೂ ಬರ್ತಾರ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ, ನಿಮ್ದೇ ಸೀಟ್ ಇದು ಅಂತ ಸೂರ್ಯ ಹೇಳಿ ಕೂರಿಸ್ತಾನೆ. ಉಪ್ಪಿನಕಾಯಿ ತಗೊಳ್ಳ, ಎಣ್ಣೆ ತಗೊಳ್ಳ ಅಂತ ಫ್ರೀಯಾಗಿ ಎಲ್ಲ ನೆತ್ಕೊಂಡು ತಿಂತಾ ಇರ್ತಾನೆ ಅವನ್ ಫ್ರೆಂಡು. ಯಾರನ್ನು ನಂಬಾರ್ದು, ಎಲ್ರೂ ಮೋಸ ಮಾಡಾಕ್ ಬಿಡ್ತಾರೆ. ಯಾರನ್ನು ನಂಬಕ್ ಹೋಗ್ಬಾರ್ದು ಸರ್, ಯಾರನ್ನು ನಂಬಾರ್ದು, ನಮ್ಮ ಇಡೀ ಫ್ಯಾಮಿಲಿನೇ ಎಲ್ಲರೂ ಮೋಸ, ಯಾರನ್ನು ನಂಬಾರ್ದು ಸರ್. ನೀವು ಬೇಜಾರ್ ಮಾಡ್ಕೊಳಕ್ ಹೋಗ್ಬಿಡಿ, ನೀವು ಮಾತ್ರ ಆರಾಮಾಗಿ ಕುಂತ್ಕೊಳ್ಳಿ, ನಿಮ್ಮನ್ನ ಯಾರು ಅಳ್ಳಾಡ್ಸಕ್ಕಾಗಲ್ಲ. ಯಾರಾದ್ರೂ ಬಂದ್ರೆ ಹೇಳಿ, ನಾನ್ ನೋಡ್ಕೊಂತೀನಿ, ಯಾರನ್ನು ಅಳ್ಳಾಡ್ಸಕ್ಕಾಗಲ್ಲ ಸರ್ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಯಾರಪ್ಪ ಇದು ಟಾರ್ಚರ್ ಅಂತ ಹೇಳಿ ಅವ್ನ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಅಷ್ಟ್ರಲ್ಲಿ ಹಿಂದೆ ಚೇರಲ್ಲಿ ಕುಂತಿರೋರೊಬ್ರು ಏನೋ 11 ದಿನದಿಂದ ಬಂದೇ ಇಲ್ಲ ಅಂತ ಕೇಳ್ತಾರೆ. ಏನಣ್ಣ ಮಾಡೋದು, ಹೆಂಡ್ತಿ ಸತ್ತೋಗ್ಬಿಟ್ಟಿದ್ಲು, ಶ್ರಾದ್ದ ಇತ್ತಣ್ಣ ಅದಕ್ಕೆ ಬಂದಿಲ್ಲ.
ಅಂತ ಹೇಳ್ತಾನೆ. ನಿನ್ ಹೆಂಡತಿ ಸತ್ತೋಗ್ಬಿಟ್ಲಾ, ಯಾಕೆ ಏನಾಯ್ತು ಅಂತ ಕೇಳ್ತಾರೆ. ಹೂನಣ್ಣ, ಮನೆ ಮರ್ಯಾದೆ ತೆಗಿತಾ ಇದೀಯಾ, ಇನ್ಮೇಲೆ ನನ್ ಕಣ್ಣು ಕಾಣಿಸ್ಕೋಬೇಡ ಅಂತ ಬೈದೆ, ಇನ್ಮೇಲೆ ನಿನ್ ಕಣ್ಣು ಕಾಣಿಸ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ತವ್ರ ಮನೆಗೆ ಹೋಗಿ ನೇಣ್ ಹಾಕೋಬಿಟ್ಟಿದ್ದಾಳಣ್ಣ. ಹೆಂಡ್ತಿರು ಸ್ಲೋ ಪಾಯ್ಸನ್ ಇದ್ದಂಗೆ, ಸಡನ್ ರಿಯಾಕ್ಷನು, ಗಂಡ ಪಾಪ್ತವನು, ಬೈಯೋ ಅಧಿಕಾರ ಇದೆ ಅಂತ ಹೇಳಿ ಬೈದು ಅಪರಾಧಿ ಆಗೋಗ್ತೀವಿ. ಅಣ್ಣಂದ್ರ ತಮ್ಮಂದ್ರ, ದಯವಿಟ್ಟು ಕೈ ಮುಗಿದ್ ಕೇಳ್ಕೊಂತೀನಿ, ಹೆಂಡ್ತೀರ್ನ ಯಾರು ಬೈಯಕ್ ಹೋಗ್ಬೇಡಿ. ಅಕಸ್ಮಾತ್ ಬೈದ್ರೆ ಕಣ್ಣೆದ್ರು ಕಾಣಿಸ್ಕೋಬೇಡ ಅಂತ ಮಾತ್ರ ಹೇಳ್ಬೇಡಿ, ಹೇಳ್ಬಿಟ್ರೆ ಅವ್ರು ಕೊಡೋ ವಾರ್ನಿಂಗ್ ನ ಸಿಂಪಲ್ ಆಗಿ ಮಾತ್ರ ತಗೋಬೇಡಿ ಅಂತ ಯಾರೋ ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡ್ ಸೂರ್ಯ ತುಂಬಾನೇ ಭಯ ಪಡ್ತಾ ಇರ್ತಾನೆ. ಯಾಕಂದ್ರೆ ಅವ್ನ್ ಮೀನಾ ಕೂಡ ಅದೇ ಮಾತು ಹೇಳಿರ್ತಾನೆ. ಏ ಇಲ್ಲಿ ಕುಂತ್ಕೊಳಕ್ ಆಗ್ತಲ್ಲ, ನಡಿಯೋ ಮಗ, ಗಾಡಿ ಎತ್ತು ಅಂತ ಸೂರ್ಯ ಹೇಳ್ತಾನೆ. ಏ ಫುಲ್ ಇಬ್ರು ಟೈಟ್ ಆಗ್ಬಿಟ್ಟಿದೀವೋ, ಹೆಂಗೋ ಹೋಗೋದು ಅಂತ ಕೆಂಚ ಕೇಳ್ತಿರ್ತಾನೆ. ಏ ಗೊರಿಲಾಗ್ ಫೋನ್ ಮಾಡು, ಗೊರಿಲಾಗ್ ಫೋನ್ ಹಾಕು, ಅವ್ನ್ ಬರ್ತಾನೆ ಅಂತ ಸೂರ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಶ್ರುತಿ ಮನೆಗ್ ಬರ್ತಾಳೆ. ಅಲ್ಲಿ ಕೆಲ್ಸ ಮುಗಿದ್ಮೇಲೆ ನಾನ್ ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ ಬೇಬಿ, ನೀನ್ ಬಂದು ಪಿಕ್ ಮಾಡ್ತೀಯಾ ಅನ್ಕೊಂಡಿದ್ದೆ, ಆಮೇಲೆ ಕಾದು ಕಾದು ಬೇಜಾರಾಗಿ ನಾನೇ ಹೊರಟ್ ಬಂದ್ಬಿಟ್ಟೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಪ್ರೀತಿ ಮದ್ವೆ ಆಗೋವರ್ಗೆ ಮಾತ್ರ ಬದುಕಿರುತ್ತೆ ಅಂತ ಕೇಳ್ಪಟ್ಟೆ, ಅದು ನಮ್ ವಿಷಯದಲ್ಲಿ ನಿಜ ಆಗೋದ್ ಬೇಡ ಪುಟ. ನೋಡು, ಈ ಜಗಳ ಕೋಪ ಎಲ್ಲ ಇದ್ದಿದ್ದೆ, ಅದನ್ನ ಕಂಟಿನ್ಯೂ ಮಾಡೋದ್ ಬೇಡ. ಈಗ ನಾನು ಕೋಪ ಮಾಡ್ಕೊಂಡಿದ್ದೆ, ನೀನು ಕೋಪ ಮಾಡ್ಕೊಂಡಿದ್ದೆ, ಈಗ ಇಬ್ರು ಸಾರಿ ಸಾರಿ ಹೇಳ್ಕೊಬಿಡೋಣ ಆಯ್ತಾ? ನನಗ್ ಚೆನ್ನಾಗ್ ಚೆನ್ನಾಗ್ ಗೊತ್ತಿತ್ತು ನೀನ್ ಕೋಪ ಮಾಡ್ಕೊಂಡು ಏನು ಅಡ್ಗೆ ಮಾಡಿರಲ್ಲ ಅಂತ, ಅದಕ್ಕೆ ನಾನೇ ಪಾರ್ಸೆಲ್ ತಗೊಂಡ್ ಬಂದಿದ್ದೀನಿ, ನನಗ್ ತುಂಬಾನೇ ಹಸುವಾಗಿದೆ, ನಡಿ ಊಟ ಮಾಡೋಣ ಅಂತ ಶ್ರುತಿ ಹೇಳ್ತಾಳೆ. ಯಾವ್ದಕ್ಕೂ ಮಾತಾಡದೆ ರವಿ ಕುಂತಿರೋದ್ ನೋಡಿ ಏನಾಯ್ತು ಅಂತ ಶ್ರುತಿ ಹತ್ರ ಬರ್ತಾಳೆ. ರವಿ ಮುಕ್ತಲೆಲ್ಲ ಗಾಯ ಆಗಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ಏನಿದು ಗಾಯ, ಏನಾಯ್ತು ಅಂತ ಶ್ರುತಿ ಕೇಳ್ತಾಳೆ. ರೆಸ್ಟೋರೆಂಟ್ ಅಲ್ಲಿ ಜಾರ್ ಬಿದ್ಬಿಟ್ಟೆ ಶ್ರುತಿ ಅಂತ ರವಿ ಹೇಳ್ತಾನೆ. ಜಾರ್ ಬಿದ್ರೆ ಈ ತರ ಏಟಾಗತ್ತಾ? ಇಲ್ಲ ರವಿ, ನೀನ್ ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯಾ ಅಂತ ಶ್ರುತಿ ಹೇಳ್ತಾಳೆ. ಹಾಗೆಲ್ಲ ಏನಿಲ್ಲ, ನಿನ್ಗ್ ಹಸ್ವು ಅಂತ ಇದ್ದಲ್ಲ, ಹೋಗ್ ತಟ್ಟೆ ತಗೊಂಡ್ ಬರ್ತೀನಿರು ಅಂತ ರವಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅಷ್ಟ್ರಲ್ಲಿ ರವಿ ಫೋನ್ ರಿಂಗ್ ಆಗುತ್ತೆ, ಶ್ರುತಿನೇ ರಿಸೀವ್ ಮಾಡ್ತಾಳೆ. ರವಿ ತುಂಬಾ ಏಟಾಗಿದೆಯೇನೋ, ನಿಮ್ ಅಣ್ಣಂಗೆ ಮನುಷ್ಯತ್ವನೇ ಇಲ್ಲ ಅನ್ಸುತ್ತೆ, ಇನ್ನೊಂದ್ ವಾರ ಈ ಕಡೆ ಬರೋದಕ್ಕೆ ಹೋಗ್ಬೇಡ ಕಣೋ ಅಂತ ಫ್ರೆಂಡ್ ಹೇಳ್ತಾನೆ. ನಾನು ಶ್ರುತಿ ಮಾತಾಡ್ತಾ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಓ ಸಿಸ್ಟರ್ ನೀವಾ ಅಂತ ಫ್ರೆಂಡ್ ಹೇಳ್ತಾನೆ. ದಯವಿಟ್ಟು ಏನಾಯ್ತಂತ ಹೇಳಿ ನನ್ಗೆ, ಅವನು ತುಂಬಾನೇ ನೋವಲ್ಲಿದ್ದಾನೆ ಅಂತ ಶ್ರುತಿ ಹೇಳ್ತಾಳೆ. ಹೇಳ್ದೆ ಕೇಳ್ದೆ ಮದ್ವೆ ಆದ ಅನ್ನೋ ಕಾರಣಕ್ಕೆ ಅವ್ರ ಅಣ್ಣ ತುಂಬಾ ಹೊಡೆದ್ಬಿಟ್ಟಿದ್ದಾನೆ ಸಿಸ್ಟರ್, ಇನ್ ಮಿಕ್ಕಿದ್ದು ಅವರೇ ಹೇಳ್ತಾರೆ, ಚೆನ್ನಾಗ್ ನೋಡ್ಕೊಳ್ಳಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಶ್ರುತಿ ಅದನ್ ಕೇಳಿ ತುಂಬಾನೇ ಬೇಜಾರಾಗಿ ಓಡ್ ಬಂದು ಒಪ್ಕೊಂತಾಳೆ ರವಿನ. ಏನ್ ರವಿ, ನೀನ್ ಅಣ್ಣ ಏನ್ ದೊಡ್ಡ ರೌಡಿನಾ? ಅವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ, ಇವತ್ತು ಹೋಟೆಲ್ ನಲ್ಲಿ. ಇನ್ನೊಂದ್ಸಲ ಏನಾದ್ರು ಅವ್ನ್ ನಿನ್ ಮೇಲೆ ಕೈ ಮಾಡಿದ್ರೆ ನಾನಂತೂ ಸುಮ್ನೆ ಇರಲ್ಲ. ಅವತ್ ನಾನು ಅವನನ್ನ ಜೈಲಿಂದ ಬಿಡ್ಸಿದ್ದೆ, ಈಗ ನಾನೇ ಅವನನ್ನ ಜೈಲಿಗೆ ಹೋಗೋ ತರ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಮನೆಯವರು ಶ್ರುತಿ, ಅವ್ರ ಕೋಪನೂ ನಾವ್ ಅರ್ಥ ಮಾಡ್ಕೋಬೇಕಲ್ವಾ, ಬಾ ನಾವ್ ಊಟ ಮಾಡೋಣ ಅಂತ ರವಿ ಹೇಳ್ತಾನೆ. ಇಬ್ರು ಊಟ ಮಾಡಕ್ ಬರ್ತಾರೆ. ಆದ್ರೆ ರವಿ ಕೈಲಿ ಊಟ ಮಾಡಕ್ ಆಗ್ತಾ ಇರಲ್ಲ, ತುಂಬಾನೇ ನೋವಾಗ್ತಾ ಇರತ್ತೆ. ಏನಾದ್ ರವಿ, ಇದ್ ತುಂಬಾ ನೋವಾಗ್ತಾ ಇದೆಯಾ? ರವಿ, ನಾವ್ ಯಾವ ತಪ್ಪು ಮಾಡಿಲ್ಲ, ಅವ್ರ ಪ್ರಕಾರ ನಡ್ಕೊಂಡಿಲ್ಲ ಅನ್ನೋದು ಅವ್ರ ಕೋಪ ಇದೆ. ಇನ್ಮೇಲೆ ನಾನು ಈ ರೀತಿ ಆಗೋಗ್ ಬಿಡಲ್ಲ, ನಾನೇ ನಿನಗ್ ತಿನ್ನಿಸ್ತೀನಿ ಅಂತ ಹೇಳಿ ಶ್ರುತಿನೇ ತಿನ್ನಿಸ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಎಲ್ಲ ಕಾರಲ್ಲಿ ಹೋಗ್ತಾ ಇರ್ತಾರೆ. ಏಯ್ ಸರಿಯಾಗಿ ಓಡ್ಸಲೇ ಜೋಬ್ರಾ ಅಂತ ಫ್ರೆಂಡ್ ಹೇಳ್ತಾ ಇರ್ತಾನೆ. ಏಯ್ ನೀವೇನ್ರೋಲೆ, ಎಲ್ರು ಕ್ವಾರ್ಟರ್ ಲೆಕ್ಕದಲ್ಲಿ ಕುಡಿದ್ರೆ ನೀವು ಲೀಟರ್ ಲೆಕ್ಕದಲ್ಲೇ ಕುಡಿದ್ಬಿಟ್ಟಿದ್ದೀರಲ್ರೋ, ಕುಡಿದ್ರಿ ತಾನೆ ಸೈಲೆಂಟ್ ಆಗಿ ಮನೆಗೆ ಹೋಗ್ಬೇಕು ಅಂತ ಗೊರಿಲ್ಲ ಹೇಳ್ತಾನೆ. ಕುಡಿದ್ಮೇಲೆ ಸೈಲೆಂಟ್ ಆಗಿದ್ರೆ ಎಣ್ಣೆಗೆ ಅವಮಾನ, ನಾವೇನ್ ಎಳ್ನೀರ್ ಕುಡ್ದಿದೀವ? ನಾವು ಕುಡ್ದಿರೋದು ಎಣ್ಣೆ ನೀರು. ಸ್ಟೇಜ್ ಅಲ್ಲಿ ಅದಕ್ಕೆ ಅಂತ ಒಂದ್ ಸ್ಟೇಟಸ್ ಇದೆ, ಆ ಸ್ಟೇಟಸ್ ಜಾಸ್ತಿ ಆದಾಗ ಸ್ಟೇಷನ್ ಇದೆ. ಅರ್ಥ ಆಯ್ತೇನೋ? ಜೀಬ್ರಾ ಕಮ್ ಆಲ್ ಜೀಬ್ರಾ ನನ್ ಮಗ್ನೆ, ಗಾಡಿನ ಗ್ಯಾರೇಜ್ ಅಲ್ಲಿ ಬಿಡು, ನನ್ನನ್ನ ನನ್ ಪಾಡಗ್ ಬಿಟ್ಬಿಡು ಗುರುವೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ಅಕ್ಕ ಇವತ್ತೇ ಕಣೆ ಇವನು ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ಓದ್ತಾ ಇರೋದು, ಅದು ನೀನಿದ್ಯಾ ಅಂತ ಅಷ್ಟೇ ಅಂತ ಕನಕ ಹೇಳ್ತಾಳೆ. ಓ ನಾನ್ ಇವತ್ತಾದ್ರೂ ಓದ್ತಾ ಇದ್ದೀನಿ, ನೀನ್ ಯಾವತ್ ಓದಿದ್ಯಾ ಅಂತ ಮಂಜ ಕೇಳ್ತಾನೆ. ಯಾಕಮ್ಮ ಎಲ್ಲದಕ್ಕೂ ಈ ತರ ಕೋಪ ಮಾಡ್ಕೊಂಡು ಮಾತಾಡ್ತಾ ಇದೀಯಾ ಅಂತ ಮೀನಾ ಕೇಳ್ತಾಳೆ. ಮತ್ತಿನ್ನೇನೆ ಮನೆಗ್ ಹೋಗು ಅಂದ್ರೆ ದೇವಸ್ಥಾನದಲ್ಲೇ ಕುಂತಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ ಬುದ್ಧಿಗೆ? ಬಿಟ್ ಬರೋಣ ಅಂದ್ರೆ ಹೆಣ್ಮಗು ಮನಸ್ ತಡಿದೆ ಕರ್ಕೊಂಡ್ ಬಂದೆ ಅಂತ ಕುಸುಮ ಹೇಳ್ತಾರೆ. ನನ್ನ ಹಣೆ ಬರ ನೆನ್ಸ್ಕೊಂಡ್ರೆ ನನಗೆ ಅಸಹ್ಯ ಆಗ್ತಾ ಇದೆ ಅಮ್ಮ. ಅತ್ತೆ ಮನೆಗ್ ಹೋದ್ರೆ ಅವ್ರ ಒಳಗಡೆ ಸೇರ್ಸ್ಕೊಂತಾ ಇಲ್ಲ, ತವ್ರ ಮನೆಗ್ ಬಂದ್ರೆ ನೀನೂ ಒಳಗಡೆ ಸೇರ್ಸ್ಕೊಂತಾ ಇಲ್ಲ. ಬಡ್ಕೋಬೇಕಾ ಅಥವಾ ಏನಾದ್ರೂ ತಡ್ಕೊಂಡ್ ಒಡ್ಕೋಬೇಕಾ ಅಂತ ಅನ್ನಿಸ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಇದಕ್ಕೆಲ್ಲ ಏನ್ ಕಡಿಮೆ ಇಲ್ಲ ಅಲ್ಲ ನೀನು, ಆ ಹೂ ಅಂದ್ರೆ ಸಾಕು ಮೂರು ಜನಕ್ಕೂ ಮೂಗು ಟೊಮೊಟೊ ತರ ಆಗ್ಬಿಡುತ್ತೆ. ನಾನು ಹೇಳಿದ ಉದ್ದೇಶ ನಿನ್ಗೆ ಅರ್ಥ ಆಗಿಲ್ಲ ಅಷ್ಟೇ ಅಂತ ಕುಸುಮ ಹೇಳ್ತಾಳೆ. ಈಗೇನು ನಾನ್ ಈ ಮನೇಲಿರೋದು ನಿನ್ಗಿಷ್ಟ ಇಲ್ಲ ತಾನೇ, ನಾನು ಹೋಗ್ತೀನಿ, ಇನ್ ಯಾವತ್ತೂ ಇಲ್ಲಿಗ್ ಬರಲ್ಲ ಅಂತ ಮೀನಾ ಹೇಳ್ತಾಳೆ. ಅಮ್ಮ ತಾಯಿ, ನಾನ್ ನಿನ್ಗೆ ಬರ್ಬೇಡ ಅಂತ ಹೇಳ್ತಿಲ್ವೇ, ಆದ್ರೆ ಗಂಡನ್ ಬಿಟ್ ಬರ್ಬೇಡ ಅಂತ ಹೇಳ್ತಿದೀನಿ, ಈಗೇನ್ ಬಿಡು ಬಂದಾಯ್ತಲ್ಲ ಅಂತ ಕುಸುಮ ಹೇಳ್ತಾರೆ. ನಾನ್ ಬಿಟ್ಟಾಯ್ತು, ನೀನೇ ಎಲ್ಲದಕ್ಕೂ ಕೋಪ ಮಾಡ್ಕೊಂಡು ಈ ತರ ಓಡಾಡ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಕುಸುಮ ಅಲ್ಲಿಂದ ಒಳಗಡೆ ಹೋಗ್ಬಿಡ್ತಾರೆ ಕೋಪ ಮಾಡ್ಕೊಂಡು. ಸೂರ್ಯ ಹೋಟೆಲ್ ಅಲ್ಲಿರೋದೆಲ್ಲ ನೆನ್ಸ್ಕೊಂತಾ ಇರ್ತಾನೆ. ಗಾಡಿನ ಮೀನಾ ಕಡೆ ಮನೆ ತಿರ್ಸು ಅಂತ ಹೇಳಿ ಮೀನಾ ಮನೆಗೆ ಹೋಗ್ತಾ ಇರ್ತಾನೆ. ಏಯ್ ನನ್ನ ಹೆಂಡ್ತಿಗ್ ಫೋನ್ ಮಾಡೋ, ಫೋನ್ ಮಾಡಿ ನಾನು ಇದೀನಾ ಅಂತ ಕೇಳು ಅಂತ ಸೂರ್ಯ ಹೇಳ್ತಾನೆ. ಏನು ನಾನೇ ಫೋನ್ ಮಾಡಿ ನಾನೇ ಇದೀನಾ ಅಂತ ಕೇಳ್ಬೇಕಾ, ಏನೋ ಹೇಳ್ತಾ ಇದೀಯ ನೀನು ಅಂತ ಫ್ರೆಂಡ್ ಹೇಳ್ತಾನೆ. ಅವಳು ಫೋನ್ ರಿಸೀವ್ ಮಾಡಿ ಅಲೋ ಅನ್ಬಿಟ್ರೆ ಸಾಕು ಗುರುವೆ ನನ್ಗೆ, ನೀನ್ ಅವಳಗ್ ಫೋನ್ ಮಾಡೋ, ಕೈ ಮುಗಿತೀನಿ ನಿನ್ಗೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಅಂತ ಮೀನಾಗ್ ಫೋನ್ ಮಾಡ್ತಾನೆ ಫ್ರೆಂಡು. ಹಲೋ ಹಲೋ ಸಿಸ್ಟರ್, ಅಲ್ಲಿ ಸೂರ್ಯ ಇದ್ದಾನ ಸಿಸ್ಟರ್? ಮಾತಾಡಮ್ಮ, ಅಯ್ಯೋ ಮಾತಾಡಮ್ಮ ತಾಯಿ, ನಿನ್ ಕೈ ಮುಗಿತೀನಿ ಮಾತಾಡಮ್ಮ. ಲೋ ಸೂರ್ಯ, ಸಿಸ್ಟರ್ ಮಾತಾಡ್ತಾ ಇಲ್ಲ ಕಣೋ, ನಿಧಿಯಾ ಅಂತ ಕೇಳಿದ್ರು ಏನು ಹೇಳ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ ಕಣೋ ಅಂತ ಹೇಳ್ತಿರ್ತಾನೆ. ಈ ಕಡೆ ಮೀನಾ ತುಂಬಾನೇ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾಳೆ. ಓ ಮೈ ಗಾಡ್, ಫ್ಯಾನ್ ಶಬ್ದನೂ ಕೇಳಿಸ್ತಾ ಇಲ್ಲ, ಇದೆಲ್ಲ ಸಿಸ್ಟರ್ ಕೇಳಿಸ್ಕೊಬಿಟ್ರೆ ನಿನ್ ನೆನ್ಪಲ್ಲೇ ಫ್ಯಾನ್ಗೆ ವೇಲ್ ಕಟ್ಟಿ ನೇಣ್ ಹಾಕೋಬಿಡ್ತಾರೆ ಅಂತ ಫ್ರೆಂಡ್ ಹೇಳ್ತಾ ಇರ್ತಾನೆ. ಏಯ್ ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರಲ್ಲಿ, ಏ ಗೆಂಡಾ ಬುರುಗ ನಡಿಯೋ, ನಾನು ಹೇಳದ್ ಕಡೆ ಹೋಗೋ, ಈಗ ನಾನು ಹೇಳದ್ ನಾ ಮನೆಗ್ ಹೋಗ್ಬೇಕು ಅಂತ, ನಾನು ಹೇಳದ್ ಕಡೆ ನಡಿ, ಸುಮ್ನೆ ಡ್ರೈವ್ ಮಾಡು, ನಾನು ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಅಕ್ಕ ಯಾಕೆ ಮಾತಾಡ್ಲಿಲ್ಲ, ಪಾಪ ಬಾವ ಬೇಜಾರಾಗಲ್ವಾ ಅಂತ ಕನಕ ಕೇಳ್ತಾಳೆ. ಅವ್ರಿಗೇನು ಆಗಲ್ಲ, ಮನೇಲಿ ಗಲಾಟೆ ಮಾಡಿ ಇಲ್ಲಿಗ್ ಬಂದಿದ್ದೀನಲ್ಲ ಅದಕ್ಕೆ ಎದುರು ಬಿಟ್ಟಿದಾರ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಆದ್ರೂ ಅವ್ರ ಜೊತೆ ಮಾತಾಡ್ಬೋದಿತ್ತಲ್ವೇನೆ ಅಂತ ಕನಕ ಕೇಳ್ತಾಳೆ. ನನ್ ಜೊತೆ ಮಾತಾಡ್ಬೇಕಂತ ಅವ್ರಿಗೆ ಅನ್ಸಿದ್ರೆ ಅವರೇ ನನ್ಗೆ ಫೋನ್ ಮಾಡಿರೋರು, ಅದನ್ ಬಿಟ್ಟು ಈ ತರ ಅವ್ರ ಫ್ರೆಂಡ್ ಕೈಲಿ ಫೋನ್ ಮಾಡಿಸ್ತಾ ಇರ್ಲಿಲ್ಲ. ಅದೆಲ್ಲ ಬಿಡು, ನೀನ್ ಓದ್ಕೋ ಅಂತ ಮೀನಾ ಹೇಳ್ತಾಳೆ. ಮತ್ತೆ ಮೀನಾಂಗ್ ಫೋನ್ ಮಾಡ್ತಾ ಇರ್ತಾರೆ, ಆದ್ರೆ ಮೀನಾ ಫೋನ್ ಕಟ್ ಮಾಡ್ತಾಳೆ. ಏ ಫೋನ್ ಬರ್ತಾ ಇದೆ ಕಣೆ, ಯಾಕೆ ಕಟ್ ಮಾಡ್ತಿದ್ಯಾ ಅಂತ ಕುಸುಮ ಕೇಳ್ತಾರೆ. ನೀನ್ ಸುಮ್ನೆ ಕುಂತ್ಕೊಳಮ್ಮ ಅಂತ ಮೀನಾ ಹೇಳ್ತಾಳೆ. ಅಮ್ಮ ಇವಳು ಏನೋ ಮಾಡ್ತಾ ಇದ್ದಾಳಮ್ಮ, ಅಷ್ಟ್ ಹೇಳಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೋಡು ಅಂತ ಮಂಜ ಹೇಳ್ತಾನೆ. ಮುಂದೆ ಲೆಫ್ಟ್ ತಗೊಂಡು ಹಂಗೆ ಹೋಗಿ ಮುಂದೆ ರೈಟ್ ತಗೋ, ಆಮೇಲೆ ಹಂಗೆ ಸ್ಟ್ರೈಟ್ ಹೋಗ್ತಾ ಇರು, ಆ ಕಡೆಗೆ ಹಿಂಗೆ ಹೋಯ್ತಾ ಇರು. ಇದೇ ಕಣೋ ಮೀನ ಮನೆ, ಹೆಣ್ ಕೊಟ್ ಮಾವ ಕಣ್ ಕೊಟ್ ದೇವ್ರು, ಊರ್ದೇ ಇದು ಬಾಡ್ಗೆ ಮನೆ, ಕುಡ್ದು ಬರೀ ಹೆಣ್ಮಕ್ಳಿರೋ ಮನೆಗೆ ಹೋಗ್ತಾ ಇದೀಯಾ, ಹುಷಾರಾಗ್ ಹೋಗು ಮಗ ಅಂತ ಫ್ರೆಂಡ್ ಹೇಳ್ತಾನೆ. ಅಷ್ಟ್ರಲ್ಲಿ ಮೀನಾ ಮನೆ ಬೆಲ್ಲಾಗುತ್ತೆ. ಯಾರ್ ಬಂದಿರೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.